ಕನಸು ಎಂದರೆ ಕೇವಲ ನಿದ್ರೆಯಲ್ಲಿ ಬರುವ ಚಿತ್ರಣವಲ್ಲ. ಇದು ಉಪಚೇತನದ ದ್ವಾರ. ದೇವರ ಸಂದೇಶವೂ ಆಗಬಹುದು ಅಥವಾ ಒಂದು ಆತ್ಮಶಕ್ತಿಯ ತಂತ್ರವೂ ಆಗಬಹುದು. ನೀವು ಯಾರನ್ನಾದರೂ ನಿರಂತರವಾಗಿ ಕನಸಿನಲ್ಲಿ ನೋಡುತ್ತಾ ಇದ್ದೀರಾ? ಅಥವಾ ನೀವು ಬಯಸುವ ವ್ಯಕ್ತಿಯ ಕನಸಿನಲ್ಲಿ ನೀವು ಕಾಣಿಸಿಕೊಳ್ಳಲು ಇಚ್ಛಿಸುತ್ತೀರಾ? ಇದಕ್ಕೆ ಉತ್ತರ ಇದೆ. ಸ್ವಪ್ನ ಸಾಮೋಹನ ತಂತ್ರಶಾಸ್ತ್ರದಲ್ಲಿ ವಿವರಿಸಲಾದ ಕನಸುಗಳ ಮೂಲಕ ಪ್ರಭಾವ ಬೀರುವ ಒಂದು ಪವಿತ್ರ ಶಕ್ತಿ. ಸ್ವಪ್ನ ಅಂದರೆ ಕನಸು, ಸಾಮೋಹನ ಅಂದರೆ ಮನಸ್ಸನ್ನು ಆಕರ್ಷಿಸುವ ಶಕ್ತಿ. ಸ್ವಪ್ನ ಸಾಮೋಹನ ಅಂದರೆ ಧ್ಯಾನ, ಮಂತ್ರ ಮತ್ತು ಮನಸ್ಸಿನ ತೀಕ್ಷ್ಣತೆಯಿಂದ ನಾವು ಬೇರೆಯ ವ್ಯಕ್ತಿಯ ಕನಸುಗಳಲ್ಲಿ ನಿರ್ದಿಷ್ಟ ರೂಪದಲ್ಲಿ ಕಾಣಿಸಿಕೊಳ್ಳುವುದು ಅವರ ಉಪಚೇತನದ ಮೇಲೆ ಪ್ರಭಾವ ಬೀರುವ ಶಕ್ತಿಶಾಲಿ ತಂತ್ರ. ಈ ತಂತ್ರವು ಕುಲಾರ್ಣವ ತಂತ್ರ, ಶಿವತಂತ್ರ ರಹಸ್ಯ ಮತ್ತು ಸ್ವಪ್ನೋಪನಿಷತ್ತುಗಳಲ್ಲಿ ವಿವರಿಸಲಾಗಿದೆ. ಈ ಶಾಸ್ತ್ರಗಳು ಕನಸುಗಳನ್ನು ನಂಬಿಕೆ ಅಥವಾ ಭ್ರಮೆ ಎಂದೇ ಅಲ್ಲ. ಇದು ದೇವತಾತ್ಮ ಶಕ್ತಿಯ ನಾರ್ಚಲನೆ, ಸಾಧಕನ ಶುದ್ಧತೆಯಿಂದ ಪ್ರಭಾವ ಬೀರುವ ವಿದ್ಯುತ್ ರೂಪದ ಶಕ್ತಿ. ಅಭ್ಯಾಸ ವಿಧಾನ 4 ಹಂತಗಳು. ಶುದ್ಧ ಉದ್ದೇಶಗಳಿಗಾಗಿ ಮಾತ್ರ ಈ ತಂತ್ರವನ್ನು ಬಳಸಬೇಕು. ಮೋಸದ ಉದ್ದೇಶವಿದ್ದರೆ ಅದು ಹಿಂದಿರುಗಿ ಹಾನಿ ಮಾಡಬಹುದು. ಧ್ಯಾನ. ರಾತ್ರಿ ಮಲಗುವ ಮೊದಲು 10 ನಿಮಿಷ ನಿಶ್ಶಬ್ದ ಧ್ಯಾನ ಮಾಡಿ. ದೀಪದ ಬೆಳಕಿನಲ್ಲಿ ಕುಳಿತು ದೀರ್ಘ ಶ್ವಾಸ. ಮನಸ್ಸು ಶಾಂತಗೊಳಿಸಿ. ವ್ಯಕ್ತಿಯ ಸ್ಪಷ್ಟ ಕಲ್ಪನೆ. ನೀವು ಕನಸಿನಲ್ಲಿ ಕಾಣಿಸಿಕೊಳ್ಳಲು ಇಚ್ಛಿಸುವ ವ್ಯಕ್ತಿಯನ್ನು ಸ್ಪಷ್ಟವಾಗಿ ಭಾವಿಸಿ. ಅವರ ಮುಖ, ನಗು, ಧ್ವನಿ ಎಲ್ಲವನ್ನೂ ಕಲ್ಪಿಸಿ. ಅವರು ನಿಮ್ಮ ಮುಂದೆ ನಿಂತಿದ್ದಾರೆ ಎಂದು ಊಹಿಸಿ. ಮಂತ್ರ ಜಪ. ಶಕ್ತಿ ಉಳ್ಳ ಮಂತ್ರವನ್ನು ನಿಧಾನವಾಗಿ ಜಪಿಸಿ. ಉದಾಹರಣೆ ಮಂತ್ರಗಳು: ಓಂ ಕ್ಲೀಂ ಸ್ವಪ್ನವಶಂಕರಾಯ ನಮಃ. ಓಂ ಕಾಮದೇವಾಯ ಸ್ವಪ್ನಸಿದ್ಧಿಂ ಕುರು ಕುರು ಸ್ವಾಹ. ಸ್ವಪ್ನ ಸಂವಹನ, ಡ್ರೀಮ್ ಕಮ್ಯುನಿಕೇಷನ್. ನಿಮ್ಮ ಮನಸ್ಸಿನಲ್ಲಿ ಅವರನ್ನು ನೋಡಿ ಮಾತನಾಡಿ. ಉದಾ: ನೀನು ನನ್ನನ್ನು ಅರಿಯಬೇಕು, ನೀನು ನನ್ನ ಶಕ್ತಿಯನ್ನು ಅನುಭವಿಸಬೇಕು. ಇದು ಉಪಚೇತನದಲ್ಲಿ ಶಕ್ತಿ ತರಂಗವನ್ನು ಉಂಟುಮಾಡುತ್ತದೆ. ಅಭ್ಯಾಸದ ಫಲಗಳು. ಆ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಭಾವನೆ ಮೂಡಬಹುದು. ದೂರವಾದ ಸಂಬಂಧ ಪುನಃ ಕನೆಕ್ಷನ್ ಆಗಬಹುದು. ಕನಸುಗಳಲ್ಲಿ ನೀವು ಕಾಣಿಸಿಕೊಳ್ಳಬಹುದು. ನಿಜ ಜೀವನದಲ್ಲೂ ಅವರ ನಡವಳಿಕೆಯಲ್ಲಿ ಬದಲಾವಣೆ ಕಾಣಬಹುದು. ಎಚ್ಚರಿಕೆ: ಈ ತಂತ್ರವನ್ನು ದುರ್ಬಳಕೆ ಮಾಡಿದರೆ ಅದು ಹಿಂದಿರುಗಿ ಹಾನಿಕಾರಿಯಾಗಬಹುದು. ಉದ್ದೇಶ ಶುದ್ಧವಾಗಿರಬೇಕು. ಪ್ರೇಮ, ಶಾಂತಿ, ಒಲವಿಗಾಗಿ ಮಾತ್ರ. ಇದು ಮಾನಸಿಕ ಮಾಯಾಜಾಲ ಅಲ್ಲ, ಇದು ಚೈತನ್ಯದ ಯೋಗ ಶಕ್ತಿ.
ಸ್ವಪ್ನ ಸಾಮೋಹನ ಎಂದರೆ ಕನಸುಗಳಲ್ಲಿ ವ್ಯಕ್ತವಾಗುವ ಆತ್ಮಶಕ್ತಿ. ಇದು ಧ್ಯಾನ, ಮಂತ್ರ, ಕಲ್ಪನೆ, ಪ್ರೇಮ ಮತ್ತು ಶುದ್ಧ ಭಾವದ ಸಂಯೋಜನೆ. ನಿಜವಾದ ಸಾಮೋಹನ ಬೇರೆಯವರ ಮನಸ್ಸನ್ನು ವಶಪಡಿಸಿಕೊಳ್ಳುವುದು ಅಲ್ಲ, ನಿಮ್ಮ ಆತ್ಮಶಕ್ತಿಯಿಂದ ಅವರ ಹೃದಯವನ್ನು ಸ್ಪರ್ಶಿಸುವುದು. ನೀವು ಈ ಶಕ್ತಿಯನ್ನು ಜಾಣವಾಗಿ, ಪ್ರೇಮಪೂರ್ವಕವಾಗಿ ಉಪಯೋಗಿಸಿದರೆ, ಇದು ನಿಮ್ಮ ಜೀವಿತದಲ್ಲೇ ಪರಿವರ್ತನೆ ತರುತ್ತದೆ. ಇಂತಹ ಪವಿತ್ರ ತಂತ್ರಗಳನ್ನು ಕಲಿಯಲು, ಧ್ಯಾನ ತರಬೇತಿಗಳು ಮತ್ತು ಮಂತ್ರ ಜಪ ಕ್ರಮಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.